ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಯರೇಹಂಚಿನಾಳದಲ್ಲಿ ಅದ್ದೂರಿಯಾಗಿ ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಭಕ್ತಿಪೂರ್ಣವಾಗಿ ಹಾಗೂ ಸಂಭ್ರಮೋದ್ಧಾರವಾಗಿ ಆಚರಿಸಲಾಯಿತು. ಗ್ರಾಮದ ಶ್ರೀ ಮಾರುತೇಶ್ವರ ದೇವಸ್ಥಾನ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಗಣ್ಯ ಅತಿಥಿಗಳ ಸಾನ್ನಿಧ್ಯ ಗಮನ ಸೆಳೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಲು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರು, ತಾಲೂಕು ಮಾಜಿ ಅಧ್ಯಕ್ಷ ಸುಭಾಷ್ ಮಾದ್ನೂರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದ್ರಾಕ್ಷಾಯಣಿ ಸಂಗಪ್ಪ ತಹಶೀಲ್ದಾರ್ ನಿಂಗಪ್ಪ ಕೋಳೂರು ಸೇರಿದಂತೆ ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಗಣ್ಯರು ಸಂಪ್ರದಾಯಬದ್ಧವಾಗಿ ದೀಪ ಬೆಳಗಿಸಿದರು. ಈ ಕಾರ್ಯಕ್ರಮಕ್ಕೆ ವಾಲ್ಮೀಕಿ ಸಮಾಜದ ಅಧ್ಯಕ್ಷರಾದ ಬಸಣ್ಣ ನರೇಗಲ್ ಅಧ್ಯಕ್ಷತೆ ವಹಿಸಿದ್ದರು. ಗುರಯ್ಯ ಹಿರೇಮಠ ಅವರು ಕಾರ್ಯಕ್ರಮಕ್ಕೆ ಸಾನ್ನಿಧ್ಯ ವಹಿಸಿದರು. ಕಾರ್ಯಕ್ರಮವನ್ನು ಮಂಜುನಾಥ್ ಪೂಜಾರ್ ಸವಿಸ್ತಾರವಾಗಿ ನಿರೂಪಿಸಿದರು. ಸಂಜೆ ಹೊತ್ತಿಗೆ ಶ್ರೀ ಮಾರುತೇಶ್ವರ ದೇವಸ್ಥಾನದಿಂದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಭವ್ಯ ಮೆರವಣಿಗೆ ಜರುಗಿತು. ಮಹರ್ಷಿ ವಾಲ್ಮೀಕಿ ಭಾವಚಿತ್ರವನ್ನು ಅಲಂಕರಿಸಿ ಯುವಕರು ಡಿಜೆ ಹಾಡಿನ ತಾಳಕ್ಕೆ ಕುಣಿದು ಸಂಭ್ರಮ ವ್ಯಕ್ತಪಡಿಸಿದರು. ಗ್ರಾಮಸ್ಥರಿಂದ ಅತೀವ ಉತ್ಸಾಹ ಕಂಡುಬಂತು. ಮೆರವಣಿಗೆ ಮರು ದೇವಸ್ಥಾನದ ಆವರಣಕ್ಕೆ ತಲುಪಿದ ನಂತರ ಮಹರ್ಷಿಗೆ ಜಯವಾಗಲಿ ಎಂಬ ಘೋಷಣೆಯೊಂದಿಗೆ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಯಿತು. ಬಳಿಕ ಸಮಾಜದ ಹಿರಿಯರು ಹಾಗೂ ಯುವಕರ ವತಿಯಿಂದ ಅನ್ನ ಸಂತರ್ಪಣೆ ಮತ್ತು ಪ್ರಸಾದ ವಿತರಣೆ ವ್ಯವಸ್ಥೆ ಮಾಡಲಾಯಿತು. ಭಕ್ತರು ಪ್ರಸಾದವನ್ನು ಸ್ವೀಕರಿಸಿ ಆನಂದೋದ್ಗಾರ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾಜಿ ವಾಲ್ಮೀಕಿ ಕುಕನೂರು ತಾಲೂಕು ಅಧ್ಯಕ್ಷ ಮುತ್ತಣ್ಣ ಬ್ಯಾಡರ್, ತಾಲೂಕು ಕಾಂಗ್ರೆಸ್ ವಕ್ತಾರ ಮಂಗಳೇಶ್ ಮಂಗಳೂರು, ಗ್ರಾಮ ಪಂಚಾಯಿತಿ ಸದಸ್ಯ ಶಿವಾನಂದಪ್ಪ ಸಾದರ್, ಈಶಪ್ಪ ಯಲಬುರ್ಗಿ, ಹನುಮಪ್ಪ ಆಲೂರ್, ಅಣ್ಣಪ್ಪ ನರೇಗಲ್, ಶರಣಪ್ಪ ತಹಶೀಲ್ದಾರ್, ಶರಣಪ್ಪ ಪೂಜಾರ್ ಮತ್ತಿತರರು ಗಣ್ಯರು ಭಾಗವಹಿಸಿ ಮಹರ್ಷಿ ವಾಲ್ಮೀಕಿಯ ಸನ್ಮಾರ್ಗದ ಸಂದೇಶವನ್ನು ನೆನಪಿಸಿದರು. ಗ್ರಾಮಸ್ಥರ ಸಹಕಾರದಿಂದ ಜರುಗಿದ ಈ ಭವ್ಯ ಕಾರ್ಯಕ್ರಮವು ಸಾಂಪ್ರದಾಯಿಕ ಸಂಸ್ಕೃತಿ, ಸಾಮಾಜಿಕ ಏಕತೆ ಹಾಗೂ ಭಕ್ತಿಯ ವೈಭವವನ್ನು ಮತ್ತೊಮ್ಮೆ ಮೆರೆಯಿತು.
ಗ್ರಾಮದಲ್ಲಿ ರೈತ ಸಂಘದ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ತಾಲೂಕ್ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಮತ್ತು ಗ್ರಾಮದ ಗುರು ಹಿರಿಯರ ಸಮ್ಮುಖದಲ್ಲಿ ಜ್ಯೋತಿ ಬೆಳಗುವುದರ ಮೂಲಕ ಈ ಕಾರ್ಯಕ್ರಮ ಉದ್ಘಾಟನೆಗೊಳ್ತಾ ಇದೆ. ಆದ ಕಾರಣ ಗ್ರಾಮದ ಎಲ್ಲ ಗುರು ಹಿರಿಯರು, ತಾಯಕ್ಕ ತಂಗಿಯರು ಹನುಮಾನ್ ಟೆಂಪಲ್ ಯರೇಹಂಚಿನಾಳ ಇಲ್ಲಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಈ ಕಾರ್ಯಕ್ರಮವನ್ನ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಕಾರ್ಯಕ್ರಮ ಇಂದು ಯರೇಹಂಚಿನಾಳ ಗ್ರಾಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಕಾರ್ಯಕ್ರಮ ಇಂದು ಯರೇಹಂಚಿನಾಳ ಗ್ರಾಮದಲ್ಲಿ.
ಸರ್ವಮಂಗಲಃ ತಯೋಃ ಸಮಾರ್ಥ ಪುಂಸಾಂ ಸರ್ವತೋಂ ಜಯಮಂಗಲಂ ಜಯ ನಮಃ ಪಾರ್ವತಿ ಮಹಾದೇವ. ಶ್ರೀಮದ್ ಪಂಚಾಚಾರ್ಯ ಮಹಾರಾಜ್.
ಅಕ್ಷತಾಂ ಧಾರಯಾಮಿ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ನಾನಾವಿಧ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ. ಒಂದ್ ಕಡೆ ಹಚ್ಚಿಗೆ. ವನಸ್ಪತಿರಸೋಪೇತು ಗಂಧಾಢಿಧೂಪಂ ಧೂಪೋಯಂ ಧೂಪಧೂಪಮಾಗ್ರಾಪಯಾಮಿ.
ಕಾರ್ಯಕ್ರಮಕ್ಕೆ ಬಂದಂತ ಈ ಒಂದು ಈ ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂತ ದ್ರಾಕ್ಷಾಯಣಿ.
ಖುಷಿ ಆಗೈತೆ. ಇದು ವರ್ಷದ ವರ್ಷಕ್ಕೆ ಇನ್ನು ಹೆಚ್ಚಲಿ. ಒಂದು ವಾ- ವಾಲ್ಮೀಕಿ ಭವನ ಬೇಕು. ಭವನ ಅಂತ ಆದ್ರೆ ಹುಡುಗರು ಎಲ್ಲರೂ ಬಂದು ಸೇರ್ತಾರ, ಒಗ್ಗಟ್ಟಾಗಿರ್ತಾರ. ಹಂಗಾಗಿ ಫಸ್ಟ್ ಇದನ್ನೊಂದು ನೀವು ವಾಲ್ಮೀಕಿ ಭವನ ಒಂದು ಮಾಡ್ಕೋರಿ, ಜೊತೆಗೆ ಒಂದು ಸರ್ಕಲ್ ಮಾಡ್ರಿ. ಆ, ಪ್ರತಿ ವರ್ಷನೂ ಹೆಚ್ಚಿನ ಜನದಿಂದ ಈ ಜಯಂತಿಯನ್ನು ಕಾರ್ಯಕ್ರಮ ಮಾಡ್ಕೊಂತ ಹೋರಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ವಾಲ್ಮೀಕಿ.
ಧನ್ಯವಾದಗಳು.
ಸಮಾಜ ಇರೋದ್ರಿಂದ ಊರಿನ ಮುಖಂಡರು ಮತ್ತು ಎಲ್ಲರನ್ನು ಒಂದು ಗಮನಕ್ಕೆ ತಂದು ಒಂದು ಸಮುದಾಯ ಭವನ ನಿರ್ಮಾಣಕ್ಕೆ ಎಲ್ಲರೂ ಕೂಡ ಆ, ಸನ್ನದ್ಧರಾಗಿ ಆದಷ್ಟು ಬೇಗ ಇವರು ಮಾದನೂರ್ ಸಾವುಕಾರ ಹತ್ರ ಮಾತಾಡ್ಕೊಂಡು, ಊರಿನ ಹಿರಿಯರ ಹತ್ರ ಮಾತಾಡ್ಕೊಂಡು, ಸಾಹೇಬ್ರ ಹತ್ರ ನಾವು ಗಮನಕ್ಕೆ ತರ್ತೀವಿ. ಒಂದು ಸಮುದಾಯ ಭವನ ನಿರ್ಮಾಣ ಮಾಡಕ್ಕೆ ನೀವೆಲ್ಲರೂ ತಯಾರಾಗಬೇಕು. ಆ, ನಿಮ್ಮ ಎಲ್ಲ ಪಟ್ಟಣ ಇದು ಗ್ರಾಮದ ಮೆಂಬರು ಮತ್ತು ಅಧ್ಯಕ್ಷರ ಗಮನಕ್ಕೆ ತಂದು ಅದು ಒಂದು ಆಗ್ಬೇಕು. ಇನ್ನೊಂದು ಏನಪ್ಪಾ ಅಂದ್ರೆ, ಈ ಒಂದು ಗ್ರಾಮಕ್ಕ ಎಲ್ಲರೂ ಈ ಒಂದು ಗ್ರಾಮದ ಹಿರಿಯರ ಸಹಕಾರದೊಂದಿಗೆ ಒಂದು ಸರ್ಕಲ್, ಒಂದು ಮಹರ್ಷಿ ವಾಲ್ಮೀಕಿ ಒಂದು ಸರ್ಕಲ್ ಒಂದು ಮಾಡ್ಬೇಕೆಂದು ನಾನು ಮನವಿ ಮಾಡ್ಕೊಂತೀನಿ. ಅದೇ ರೀತಿಯಾಗಿ ಆ ಒಂದು ಎರಡು ಕೂಡ ಆರ್ಥಿಕವಾಗಿ ಏನು ಸಹಕಾರ ಇದ್ರು ಕೂಡ ನಾವು ನಮ್ಮ ತಾಲೂಕು ಸಮಾಜದಿಂದ, ಕುಕ್ನೂರ್ ಘಟಕದಿಂದ ನಾವು ಸಹಕಾರ ಮಾಡ್ತೀವಿ. ಅದೇ ರೀತಿಯಾಗಿ ಮಾದನೂರ್ ಸಹಕಾರ ಅಂದ್ರೆ ಇಲ್ಲಿ ಅವ್ರ ಹತ್ರ ಮಾತಾಡ್ಕೊಂಡು ಏನಪ್ಪ ಸ- ಆದಷ್ಟು ಬೇಗ ಎಂ ಎಲ್ ಎ ಸಾಹೇಬ್ರ ಹತ್ರ ಭೇಟಿಯಾಗಿ ಒಂದು ಸಮುದಾಯ ಭವನಕ್ಕೆ ನೀವು ಮನವಿ ಕೊಡ್ಬೇಕಾಗಿ ನಾನು ಮನವಿ ಮಾಡ್ಕೊಂತೀನಿ. ಇಷ್ಟೇ ನಾನು ಎರಡು ಮಾತು. Thank you, ಎಲ್ಲರಿಗೂ ಕೂಡ ಧನ್ಯವಾದ.
ಅದೇ ರೀತಿಯಾಗಿ ಸನ್ಮಾನಿಸಬೇಕು. ವೇದಿಕೆ ಮೇಲೆ ಎಲ್ಲರ ಗಣ್ಯಮಾನ್ಯರು.